Hello everybody, how you all? Welcome back to my channel Mahi's routine, work hard, dream big. So ಇದಾಗಿರುತ್ತೆ Sunday early morning vlog. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಅಂದರೆ ತುಂಬ ಬೇಗನೆ ಎದ್ದೆ. ಸೊ ಫಸ್ಟ್ಲಿ ಯೂಶ್ವಲಿ ನಾರ್ಮಲಾಗಿ ನಾನು ಏನು ಮಾಡ್ತೀನಿ, ಹಾಟ್ ವಾಟರ್ ತೊಗೊಳ್ತೀನಿ ಮತ್ತು ಡಿಟಾಕ್ಸ್ ಡ್ರಿಂಕ್ಗೆ ರೆಡಿ ಮಾಡ್ಕೊಳ್ತೀನಿ. ಸೊ ಇವತ್ತು ಸ್ವಲ್ಪ ಪೈನಾಪಲ್ ಇತ್ತು, ಹಾಗೆ ಆ್ಯಶ್ ಗಾರ್ಡ್ ಕೂಡ ಇತ್ತು. ಹಾಗಾಗಿ ಪೈನಾಪಲ್ ಮತ್ತು ಆ್ಯಶ್ ಗಾರ್ಡ್ ಎರಡೂ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಸ್ವಲ್ಪ ಪೈನಾಪಲ್ ಮತ್ತು ಸ್ವಲ್ಪ ಆ್ಯಶ್ ಗಾರ್ಡ್ ಹಾಕ್ಕೊಂಡು ಒಂದು ನಾಲ್ಕು ಪುದೀನ ಲೀವ್ಸ್ ಮತ್ತು ಒಂದು ನಾಲ್ಕು ಮೆಣಸು ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ ರೆಡಿ ಮಾಡಿಕೊಂಡೆ. ಸೊ ಡಿಟಾಕ್ಸ್ ಡ್ರಿಂಕ್ ರೆಡಿ ಮಾಡ್ಕೊಳ್ಳುವಾಗ ಬೆಳಗ್ಗೆ ಹೊತ್ತು ನಾನು ಐದುವರೆಗೆಲ್ಲ ಇದನ್ನು ರುಬ್ತಾ ಇರ್ತೀನಿ. ಬ್ಲೆಂಡ್ ಮಾಡುವಾಗ ತುಂಬ ಸೌಂಡ್ ಬರುತ್ತೆ. ಇಡೀ ಅಕ್ಕಪಕ್ಕ ಮನೆಯೆಲ್ಲ ಸೈಲೆಂಟಾಗಿದ್ದರೆ ನಮ್ಮ ಮನೇಲಿ ಬುರ್ರ್ ಅಂತ ಸೌಂಡ್ ಬರುತ್ತೆ. ನನಗಂತೂ ಭಯ, ಎಷ್ಟು ಮನೆಯವ್ರು ಬೈಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ನಾನಂತೂ ಮಾಡೋದೇ ಮಾಡೋದು, ಯಾರೇನಾದರೂ ಅಂದ್ಕೊಳ್ಳಿ, ನನ್ನ ಕೆಲಸ ಆಗಿದ್ರೆ ಸಾಕು ಅಂದ್ಕೊಳ್ತೀನಿ. So health is first important ಅಲ್ವಾ, ಹಾಗಾಗಿ ಸೊ ಡಿಟಾಕ್ಸ್ ಡ್ರಿಂಕ್ ಮಾಡಿಟ್ಕೊಂಡ್ರೆ ಕೆಲಸ ಮಾಡ್ತಾ ಮಾಡ್ತಾ ಕುಡ್ಕೊಂಡು ಕುಡ್ಕೊಂಡು ಕೆಲಸ ಮಾಡ್ಕೊಳ್ಬೋದು. ಹಾಗಾಗಿ ಸೊ ಇದರಿಂದ ಸ್ವಲ್ಪ ಕಾಫಿ ಟೀನ ಅವಾಯ್ಡ್ ಮಾಡಿದಾಗಾಗುತ್ತೆ. ಹಾಗಾಗಿ ನಾನು ಇದನ್ನು ಒಂದೇ ಸಲ ಕುಡಿಲಿಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಕುಡ್ಕೊಂಡು ಕುಡ್ಕೊಂಡು ಹಾಗೆ ಟಿಫನ್ ರೆಡಿ ಮಾಡಿಕೊಂಡೆ ಇವತ್ತು. ಸೊ ಇವತ್ತು ಟಿಫನ್ಗೆ ನಮ್ಮ ಯಜಮಾನ್ರಿಗೆ ಶಾವಿಗೆ ಉಪ್ಪಿಟ್ಟು, ಹಾಗೆ ನನಗೆ ಫುಲ್ ಸಾಟೆಡ್ ವೆಜ್ಜಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಪ್ಲೇನ್ ಸಾಟೆಡ್ ವೆಜ್ಜಸ್, ಇದಕ್ಕೆ ನಾನು ಏನೂ ಹಾಕಿರಲ್ಲ, ಉಪ್ಪು ಮತ್ತು ಪೆಪ್ಪರ್ ಬಿಟ್ಟರೆ. ಸೊ ಸಾಟೆಡ್ ವೆಜ್ಜಸ್ ಅಂದ ತಕ್ಷಣ firstly most important broccoli. Broccoli ಗೊತ್ತೇ ಇರುತ್ತೆ ಡಯಟ್ಗೆ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ಅಲ್ವಾ. ಸೊ ಫಸ್ಟ್ಲಿ ಬ್ರಾಕ್ಲಿ ತಗೊಂಡೆಲ್ಲ ಚಾಪ್ ಮಾಡಿಕೊಂಡೆ. ನೀವು ಬ್ರಾಕ್ಲಿನ ಸಣ್ಣ ಸಣ್ಣದಾಗಿ ಮಾಡಿಕೊಂಡ್ರೆ ಬೆಸ್ಟ್, ಯಾಕಂದರೆ ಸಾಟೆಡ್ ಅಲ್ವಾ, ಅದಕ್ಕೆ ನಾವು ಯಾವುದೇ ಸ್ಪೈಸಸ್ ಹಾಕಿರಲ್ಲ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ತುಂಬ ಬಿಸಿ ಬಿಸಿ ನೀರಿರುತ್ತೆ ಅಲ್ವಾ, ಆ ಬಿಸಿ ಬಿಸಿ ನೀರಲ್ಲಿ ನೆನೆಸ್ಬೇಕು. ನಾನು ಆಲ್ಮೋಸ್ಟ್ ಚೆನ್ನಾಗಿ ಕುದಿಯೋ ಥರ ನೀರು ಕಾಯಿಸ್ಬಿಟ್ಟು ಅದನ್ನು ನೆನೆಸಿ ಇಡ್ತಾಯಿದ್ದೀನಿ. ಕುದಿಯೋ ನೀರಲ್ಲಿ ನಾವು ನೆನೆಸಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ. ಜೊತೆಗೆ ಇದನ್ನು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ನೀರಲ್ಲೇ ಬಿಸಿ ನೀರಲ್ಲೇ ನೆನೆಸಿ ಬಿಟ್ಬಿಟ್ಟಿರ್ತೀವಲ್ಲ, ಅದರಿಂದ ಅದು ತುಂಬ ಸಾಫ್ಟ್ ಆಗೋಗಿರುತ್ತೆ. ಆಲ್ರೆಡಿ ನೀರಲ್ಲೇ ಅದು ಅರ್ಧ ಬೆಂದುಬಿಟ್ಟಿರುತ್ತೆ. ಸೊ ಹಾಗಾಗಿ ನಾವು ಸಾಟೆಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಬ್ರಾಕ್ಲಿನ ಲಾಸ್ಟಲ್ಲಿ ಹಾಕ್ಕೊಳ್ಳೋಕ್ಕೆ ಪ್ರಿಫರ್ ಮಾಡಿ. ಸೊ ನೋಡಿ, ನಾನು ಬಿಸಿನೀರಿಗೆ ಬ್ರಾಕ್ಲೀಸ್ನ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ because ನಿಮಗೆಲ್ಲ ಗೊತ್ತೇ ಇರುತ್ತೆ, ಕಾಲಿಫ್ಲವರ್ ಎಲ್ಲ ಯೂಸ್ ಮಾಡೇ ಇರ್ತೀರ ಸಾಂಬಾರಿಗೆ. ಸೊ ಇದು ಅದೇ ಥರ ಅಲ್ವಾ, ಅದರಲ್ಲಿ ನೋಡಿರ್ತೀರ ಸಣ್ಣ ಸಣ್ಣ ಹುಳಗಳಿರುತ್ತೆ, ಹೇಗೆ ಕ್ಲೀನ್ ಮಾಡ್ಕೊಳ್ತೀರೋ ಹಾಗೆ ಇಲ್ಲಿ ಕೂಡ ಸಣ್ಣ ಸಣ್ಣ ಹುಳುಗಳನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಮಾಡುವಂಥದ್ದು. ಸೊ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಬೀಟ್ರೂಟ್ ತಗೊಂಡೆ ಸಾರ್ಟೆಡ್ ವೆಜ್ಜಸ್ಗೆ. ಸೊ ಲಾಸ್ಟ್ ಟೈಮ್ ಕೂಡ ನಾನು ಬೀಟ್ರೂಟ್ ಹಾಕ್ಕೊಂಡು ಮಾಡ್ಕೊಂಡಿದ್ದೆ, ಆದರೆ ಅದು ಬೇರೆ ಥರ ಸಾರ್ಟೆಡ್ ವೆಜ್ಜಸ್. ಸೊ ಇದಕ್ಕೂ ಬೀಟ್ರೂಟ್ ಹಾಕ್ಕೊಂಡ್ರೆ ನೀವು ಸೇಮ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ತೀರಾ. ಸೊ ಕಲರ್ ಒಂದೇ ಥರ ಆಗಿಬಿಡುತ್ತೆ ಬೀಟ್ರೂಟ್ ಹಾಕಿದ್ರೆ, ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತಲ್ಲ ಬೀಟ್ರೂಟ್ ಕಲರು, ಹಾಗಾಗಿ ಅದನ್ನು ತೆಗೆದಿಟ್ಬಿಟ್ಟೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಏನು ಬೇಕು ಶಾವಿಗೆ ಉಪ್ಪಿಟ್ಟಿಗೆ ನೋಡಿ, ಅದು ಈ ಕಡೆ ಇರೋದೆಲ್ಲ ಬಂದುಬಿಟ್ಟು ನನಗೆ ಏನು ರೆಸಿಪಿಗೆ ಬೇಕು ಸಾರ್ಟೆಡ್ ವೆಜಸ್ಗೆ ಅದು. ಸೊ ಫಸ್ಟ್ ನಾನು ಸಾರ್ಟೆಡ್ ವೆಜಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಯಾನ್ ಇಟ್ಬಿಟ್ಟು ತೊಳೆದಿಟ್ಟಿದ್ನಲ್ಲ, ಸೊ ಸ್ವಲ್ಪ ವೆಟ್ ಇರೋದೆಲ್ಲ ಡ್ರೈ ಆಗಲಿ ಅಂತ ಹೇಳಿ ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಕುಡಿತಾ, ಕಾಫಿ ಕುಡಿತಾ ಕುಡಿತಾ ಹೇಗೆ ಕೆಲಸ ಮಾಡ್ತೀರಾ ಹಾಗೆ ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಕುಡಿತಾ ಕೆಲಸ ಮಾಡ್ತಿದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋದು ನಿಮಲ್ ನಿರ್ಮಲ್ ಬ್ರ್ಯಾಂಡ್ದು ಕೊಕೊನೆಟ್ ವರ್ಜಿನ್ ಆಯಿಲ್. ಸೊ ಇದು ಬಂದು ಕೋಲ್ಡ್ ಪ್ರೆಸ್ ವರ್ಜಿನ್ ಆಯಿಲ್ ಆಗಿರುತ್ತೆ. ಸೊ ಇದು ನಿಮಗೆ ಡಯಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಾನು ಯೂಸ್ ಮಾಡಿದ್ದು ಓನ್ಲಿ ಒನ್ ಸ್ಪೂನ್ ಅಷ್ಟೇ. ಅದನ್ನು ಫುಲ್ ಪ್ಯಾನ್ ಸ್ಪ್ರೆಡ್ ಆಗೋ ಥರ ಮಾಡಿ ಅದನ್ನು ಕಾಯಕ್ಕೆ ಬಿಡಬೇಕು. ಪ್ಯಾನ್ ತುಂಬ ಚೆನ್ನಾಗಿ ಕಾದ ಆದಮೇಲೆ ನಾವು ಒಂದೊಂದೇ ವೆಜಿಟೇಬಲ್ಸ್ ಹಾಕ್ಕೊಳ್ಳುವಂಥದ್ದು. ಕಾಯಕ್ಕೆ ಮುಂಚೆ ಹಾಕಬೇಡಿ, ಯಾಕಂದರೆ ಬೇಗ ಬೇಯಲ್ಲ. ಸೊ ಪ್ಯಾನ್ ತುಂಬ ಚೆನ್ನಾಗಿ ಕಾಯಬೇಕು. ಜೊತೆಗೆ ಯಾಕೆ ಹೇಳಿದ್ರೆ ನಾವು ಒಂದು ಸ್ಪೂನ್ ಅಷ್ಟೇ ಆಯಿಲ್ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ. ಸೊ ಎಲ್ಲ ವೆಜಿಟೇಬಲ್ಸು ನಾನು ಒಟ್ಟಿಗೆ ಹಾಕ್ಕೊಂಡು ಬಿಡ್ತೀನಿ. ಸೊ ಎಲ್ಲವನ್ನು ಸಾರ್ಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಉಪ್ಪೆಲ್ಲ ಹಾಕ್ಕೊಳ್ಳುವಂಥದ್ದು. ಸೊ ಇಲ್ಲಿ ನಾನು ಯೂಸ್ ಮಾಡೋದು ಟಾಟಾ ಸಾಲ್ಟ್. ನೀವೆಲ್ಲ ವೀಡಿಯೋಸಲ್ಲಿ ನೋಡಿರ್ತೀರ, ನನ್ನ ವೀಡಿಯೋಸಲ್ಲಿ ನಾನು ಯೂಸ್ ಮಾಡೋದು ಸೇಮ್ ಸಾಲ್ಟು. ಇದಕ್ಕೆ ನಾನು Tata Himalayan pink salt use ಮಾಡುವಂಥದ್ದು. ಹಿಮಾಲಯನ್ ಪಿಂಕ್ ಪಿಂಕ್ ಸಾಲ್ಟ್ ಬಂದುಬಿಟ್ಟು ಆಲ್ಮೋಸ್ಟ್ ಎಲ್ಲ ಥರದ ಡಯಟಿಗೆ ಹೆಲ್ಪ್ ಆಗುತ್ತೆ. ನಾನು ಡಯಟ್ ಮಾಡೋಕ್ಕೆ ಮುಂಚೆ ಕೂಡ ಇದೇ ಸಾಲ್ಟನ್ನ ನಾನು ಯೂಸ್ ಮಾಡ್ತಿದ್ದಿದ್ದು, ನನ್ನ ಸ್ಮೂದೀಸ್ ಆಗಿರ್ಬೋದು ಅಥವಾ ನನ್ನ ಡಿಟಾಕ್ಸ್ ಡ್ರಿಂಕ್ಸ್ಗೆ. ಸ್ಮೂದೀಸ್ಗೆ ಸಾಲ್ಟ್ ಹಾಕ್ಕೊಳ್ತೀರಾ ಅಂತ ಕೇಳ್ಬೋದು. ಹೌದು, ಕೆಲವೊಂದು ಸ್ಮೂದೀಸ್ ಇರುತ್ತೆ, ಅದಕ್ಕೆ ನಾನು ಪಾಲಕ್ಕೆಲ್ಲ ಹಾಕ್ಕೊಳ್ತೀನಿ. ಆ ಸ್ಮೂದೀಸ್ಗೆ ನಾನು ಸಾಲ್ಟೇ ಯೂಸ್ ಮಾಡೋದು. ಇದುವರೆಗೆ ನಾನು ಪಾಲಕ್ ಸ್ಮೂದಿ ತೋರಿಸಿಲ್ಲ ನಿಮಗೆಲ್ಲ ಅಲ್ವಾ. ಸೊ ಮುಂದಿನ ನನ್ನ ವೀಡಿಯೋಸಲ್ಲಿ ಅದು ಬಂದೇ ಬರುತ್ತೆ. ಯಾಕೆ ಹೇಳಿದ್ರೆ ಡಯಟಲ್ಲಿದ್ದೀನಲ್ವ, ಆ ಸ್ಮೂದೀಸ್ ನನ್ನ ಲೈಫ್ ರುಟೀನಲ್ಲಿ ಅಫ್ಕೋರ್ಸ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ. ಸೊ ಈಗ ನಾನು ಒಂದು ಸ್ವಲ್ಪ ಪೆಪ್ಪರ್, ಒಂದು ನಾಲ್ಕೈದು ಕಾಳು ಪೆಪ್ಪರ್ನ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ಚಿಲ್ಲಿ ಫ್ಲೇಕ್ಸ್ ಆಗಿರಬಹುದು, ಯಾವುದೋ ಆರ್ಗ್ಯಾನೋ ಆಗಿರಬಹುದು, ಇದು ಯಾವುದನ್ನು ನಾನು ಹಾಕ್ಕೊಳ್ತಾ ಇಲ್ಲ, ಅಥವಾ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡಿಲ್ಲ. ಜಸ್ಟ್ ನಾನು ಹಾಕ್ಕೊಂಡಿರುವಂಥದ್ದು ಉಪ್ಪು ಹಾಗೆ ಮೆಣಸಿನ ಪುಡಿ ಅಷ್ಟೇ. ಅದನ್ನು ನಾನು ಕೈಯಲ್ಲಿ ಮ್ಯಾಶ್ ಮಾಡಿರುವಂಥದ್ದು. ಸೊ ಅದು ಮಾಡೋ ಅಷ್ಟರಲ್ಲಿ ನನಗೆ ಹೇಳಿದ್ನಲ್ವ ಸ್ವಲ್ಪ ಮಂತ್ಲಿ ಸರ್ಪ್ರೈಸ್ ಇತ್ತು ಅಂತ, ಹಾಗಾಗಿ ನನ್ನ ಯಜಮಾನ್ರು ಮುಂದೆ ಅಡುಗೆನ ಕಂಟಿನ್ಯೂ ಮಾಡಿದ್ರು.
ಉಪ್ಪಾಕು, ಡ್ರಾಯರಲ್ಲಿ ಐತೆ ಉಪ್ಪು.
ಅವರು ಶಾವಿಗೆ ಉಪ್ಪಿಟ್ಟು ಮಾಡಿದ್ರು. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ಸೊ ಹೋಗಿ ಒಗ್ಗರಣೆ ಹಾಕಿದ್ರು. ನಾನು ಹೇಳ್ತಾ ಇದ್ದೆ ಹೇಗೆ ಮಾಡಬೇಕಂತ, ಹಾಗೆ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಕೊನೆಗೆ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಈ ರೀತಿ ಇತ್ತು. ಪ್ಲೇಟ್ ಫುಲ್ಲಾಗಿತ್ತು, ಹೊಟ್ಟೆ ತುಂಬುತ್ತೆ, ಜೊತೆಗೆ ಹೆಲ್ದಿಯಾಗಿರುತ್ತೆ. ಮತ್ತು ಡಯಟ್ ಅಂದ ತಕ್ಷಣ ಇಷ್ಟೇ ತಿನ್ನಬೇಕು ಅಂತಿಲ್ಲ ನೋಡಿ, ಹೊಟ್ಟೆ ತುಂಬ ಇಷ್ಟು ತಿಂದೆ, ಹೆಲ್ದಿಯಾಗೂ ತಿಂದೆ. ಅದು ಮುಗಿಸ್ಕೊಂಡು ನಾನು ಒಂದು ಇವೆಂಟ್ಗೆ ಹೋದೆ. ಸ್ಕೂಲಲ್ಲಿ ಆ್ಯನ್ಯುವಲ್ ಇವೆಂಟ್ ಇತ್ತು. ಸೊ ಅಲ್ಲಿಗೆ ನಾನು ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ. ನಾನು ಹಿಂದೆ ಕೂತಿದ್ದಾರಲ್ಲ ಗ್ರೀನ್ ಡ್ರೆಸ್ ಹಾಕ್ಕೊಂಡು, ಸೊ ಅವ್ರ ಜೊತೆ ನಾನು ನಾನು ಹೋಗಿದ್ದಿದ್ದು. ಸೊ ತುಂಬ ಚೆನ್ನಾಗಿ ಇವೆಂಟ್ ನಡೀತು. ಅಲ್ಲೇ ಇದ್ವಿ ಏಯ್ಟ್ ಥರ್ಟಿವರೆಗೂ, almost six to seven hours work ಮಾಡಿದ್ವಿ. From twelve to six o'clock ಅಂತ ಹೇಳ್ಬೋದು. ಆಲ್ ಆಲ್ಮೋಸ್ಟ್ ಮಾಂಟೆಸರಿ ಮಕ್ಕಳಿಂದ ಸೆವೆಂತ್ ಮಕ್ಕಳವರೆಗೆ ನಾವು ಮೇಕಪ್ ಮಾಡಿದ್ದೀವಿ. ಟೈಮ್ ತುಂಬ ಚೆನ್ನಾಗಿ ಸ್ಪೆಂಡ್ ಆಯಿತು. ಅದಾದಮೇಲೆ ಅಲ್ಲೇ ನಮಗೆ ಲಂಚ್ ಕೊಟ್ಟಿದ್ದರು. ಸೊ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಕೊಟ್ಟಿದ್ದರು. ಸೊ ನನಗೆ ಲಿಮಿಟೆಡಾಗಿ ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ತೊಗೊಂಡಿದ್ದು. So thank you so much for watching my video ಅಂತ ಹೇಳ್ತಾ, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, please don't forget to subscribe my channel, please do subscribe ಅಂತ ಹೇಳ್ತಾ, ಬಾಯ್.